ಸೊ ನಾನು ಇಂಡಿಯನ್ ಆಗಿ ಇಂಡಿಯಾನೇ ಗೆಲ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಕ್ರಿಕೆಟ್ ಪ್ರೇಮ ಇದೆ, ಒಂದು ಫೀಲ್ ಇದೆ ಅಲ್ಲಿ ನೋಡಿ, ಆ ಫೀಲ್ನ ನಾವು ಅನುಭವಿಸ್ತೀವಿ.
ಮ್ಯಾಚ್ ನೋಡಕ್ಕೆ ನಮ್ಮ ಅಪ್ಪನೇ ಪಾರ್ಟ್ನರು. ಸಂಡೇ ಒಳ್ಳೆ ಬಾಡೂಟ ಜೊತೆ ಮ್ಯಾಚ್ ನೋಡ್ತಾ ಜೋಶು ಎಲ್ಲ ಜಾಲಿ ಜಾಲಿ.
champions trophy ಎರಡ್ ಸಾವಿರದ ಇಪ್ಪತ್ತೈದು ಧಾಮ್ ಧೂಮಾಗಿ ನಡೀತಾ ಇದೆ. ಎಲ್ಲರ ಕಣ್ಣು ಇಂಡಿಯಾ ಟೀಮ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತೆ ಅನ್ನೋದ್ರ ಮೇಲೆ ಇದ್ರೆ, ನಾಳಿನ ಮ್ಯಾಚು ಇನ್ನಷ್ಟು ಕ್ರಿಕೆಟ್ ಪ್ರೇಮಿ ಪ್ರೇಮಿಗಳನ್ನ ಹುಚ್ಚೆಬ್ಬಿಸಿರುವಂತದ್ದು. ಯಾಕಂತ ಹೇಳಿದ್ರೆ ನಾಳೆ ಇಂಡಿಯಾ ಮತ್ತೆ ಪಾಕಿಸ್ತಾನದ ಒಂದು ರೋಮಾಂಚನಕಾರಿ ಮ್ಯಾಚ್ ನಡೀಲಿಕ್ಕಿದೆ. ಪಾಕಿಸ್ತಾನವನ್ನ ಮಣಿಸ್ಲಿಕ್ಕೆ ಭಾರತ ತಂಡ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ರೆ, ಅದಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಕೂಡ ಇಂಡಿಯನ್ ಕ್ರಿಕೆಟ್ ಪ್ರೇಮಿಗಳು ಫುಲ್ ಖುಷಿಯಾಗಿದ್ದಾರೆ. ಹಾಗಿದ್ರೆ ಇಂಡಿಯನ್ ಕ್ರಿಕೆಟ್ ಪ್ರೇಮಿಗಳು ಭಾರತ ತಂಡಕ್ಕೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾರೆ, ಯಾವ ರೀತಿಯಾದ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ, ಅವ್ರ ಬೆಸ್ಟ್ ಬೆಸ್ಟ್ ಪ್ಲೇಯರ್ ಯಾರು, ಅವ್ರ ಫೇವ್ರೆಟ್ ಪ್ಲೇಯರ್ ಯಾರು, ಅವ್ರು ಯಾವ ರೀತಿ ಪರ್ಫಾರ್ಮ್ ಮಾಡ್ಬೇಕು ಅಂತ ಜನ ಏನ್ ಹೇಳ್ತಾರೆ, ಅವ್ರ ಹತ್ರನೇ ಕೇಳೋಣ ಬನ್ನಿ. ಇಂಡಿಯಾ ಮತ್ತೆ ಪಾಕಿಸ್ತಾನ ಚಾಂಪಿಯನ್ ಟ್ರೋಫಿ ಮ್ಯಾಚ್ ಇದೆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ, ಕಾಯ್ತಾ ಇದ್ದೀರಾ ಹೇಗೆ ಅಂತ?
ಹೌದು, ನಾಳೆಗೆ ನಾನು ತುಂಬಾ ವೆಯ್ಟ್ ಮಾಡ್ತಿದ್ದೀನಿ. ಏಕೆ ಅಂದ್ರೆ ನಾಳೆ ಮ್ಯಾಚ್ ಇದೆ ಅಲ್ವಾ ಇಂಡಿಯಾ ಮತ್ತೆ ಪಾಕಿಸ್ತಾನದ ನಡುವೆ. ಸೊ ನಾನು ಇಂಡಿಯನ್ ಆಗಿ ಇಂಡಿಯಾನೇ ಗೆಲ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ನಾನಂತೂ ತುಂಬಾ ವೆಯ್ಟಿಂಗ್ ಅಲ್ಲಿ ಇದ್ದೀನಿ, ನಾಳೆ ಯಾವಾಗ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಅಂತ.
ಮೇಡಮ್, ಈಗ ಯಾರು ಚೆನ್ನಾಗಿ ಆಡಬೇಕು, ಯಾರು ಸೆಂಚುರಿ ಬಾರಿಸ್ಬೇಕು ಅಂತ?
ಅಂದ್ರೆ ವಿರಾಟ್ ಕೊಹ್ಲಿ ಮತ್ತೆ ಆ, ವಿರಾಟ್ ಮತ್ತೆ ಕೊಹ್ಲಿ ಇದಾರೆ ಗೊತ್ತಾ, ಅವರಿಬ್ರು ಸೆಂಚುರಿ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ.
ಮೇಡಮ್, ಈಗ ನೀವು ವಿರಾಟ್ ಕೊಹ್ಲಿ ಫ್ಯಾನ್ ಅನ್ಸುತ್ತೆ.
ಹಾ.
ಆ, ವಿರಾಟ್ ಕೊಹ್ಲಿ ಸೆಂಚುರಿ ಬರ್ತಾರೆ, ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ತುಂಬಾ ಖುಷಿ ಆಗುತ್ತೆ ನನಗೆ. ಎಲ್ಲ ಪ್ಲೇಯರ್ಸು ಆಡಿದ್ರೆ ಇನ್ನೂ ಖುಷಿ ಆಗುತ್ತೆ, ವಿರಾಟ್ ಕೊಹ್ಲಿ ಮಾಡಿದ್ರೆ ಇನ್ನೂ ತುಂಬಾ ಖುಷಿ ಆಗುತ್ತೆ.
ಮೇಡಮ್,
ನಮ್ಮ ಇಂಡಿಯಾನೇ ಗೆಲ್ಲಬೇಕು. ಅದರಲ್ಲಿ ನಮ್ಮ ಕೊಹ್ಲಿ ಅಂತೂ ಸೆಂಚುರಿ ಹೊಡೆದೇ ಹೊಡಿತಾರೆ ಅಂತ ಗ್ಯಾರಂಟಿ. ಜಡೇಜಾನು ಆಡ್ತಾರೆ, ಅವರೂ ಪರವಾಗಿಲ್ಲ, ಚೆನ್ನಾಗಿ ಆಡಲಿ. ಎಲ್ಲರಿಗೂ ಖುಷಿ. ಇಂಡಿಯಾ ಗೆದ್ದ ಮೇಲೆ ಎಲ್ಲರಿಗೂ ಖುಷಿನೇ, ನಮಗೂ ಒಂಥರ ಸಂತೋಷನೇ.
ಸರ್, ಈಗ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂದ್ರೆ ಈ ಆಟೋ ಚಾಲಕರೆಲ್ಲ ಈ ಮಾಲ್ಗಳ ಮುಂದೆ ಎಲ್ಲ ಹೋಗಿ ಮ್ಯಾಚ್ ನ ನೋಡ್ತೀರಾ, ಎಷ್ಟು ಕ್ರೇಜ್ ಇರುತ್ತೆ ಸರ್ ಅದು?
ಹ್ಞೂ ಹೌದು. ನೋ ಹೌದು, ಎಲ್ಲ ಇವಾಗ ಯಾರು ಪಬ್ಲಿಕ್ಕೇ ಇರಲ್ಲ, ರೋಡಲ್ಲಂತೂ ಇರೋದೇ ಇಲ್ಲ. ಎಲ್ಲ ಅದ್ರ ಬಗ್ಗೆನೇ ಒಂದು ಇದಾಗ್ಬಿಟ್ಟು ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಅದನ್ನು ಅದ್ರ ಬಗ್ಗೆನೇ ಇಂಟ್ರೆಸ್ಟು. ಇವಾಗ ಯಾವ ಬೇರೆ ಯಾವ ಮ್ಯಾಚ್ಗಳಲ್ಲೂ ಇಂಟ್ರೆಸ್ಟ್ ಇರಲ್ಲ. ಇಂಡಿಯಾ ಪಾಕಿಸ್ತಾನ ಅಂದಮೇಲೆ ಒಂಥರ ಥ್ರಿಲ್ ಇದೆ, ಒಳ್ಳೆ ಇದಿದೆ. ಚೆನ್ನಾಗಿ ಆಡಲೇಬೇಕು, ನಮ್ಮ ಇಂಡಿಯಾ ಆಡಲೇಬೇಕು, ಗೆಲ್ಲಲೇಬೇಕು.
ಮೇಡಮ್, ಈಗ ನಾಳೆ ಇಂಡಿಯಾ ಮತ್ತೆ ಪಾಕಿಸ್ತಾನ ಚಾಂಪಿಯನ್ ಟ್ರೋಫಿ ಮ್ಯಾಚ್ ಇದೆ, ಆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೀವು ಅಂತ?
ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಸೊ ಆ್ಯಕ್ಚುಲಿ ಎಲ್ಲರೂ ಕೂಡ ಈ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ನ ತುಂಬ ಇಂಟ್ರೆಸ್ಟಿಂಗ್ಲಿ ನೋಡ್ತಾರಲ್ಲ ಅದು. ಮತ್ತು ತು ಎಲ್ಲರೂ ಜನ ನಾಳೆ ಎಲ್ಲರೂ ಟೆಂಪಲ್ಗೆ ಹೋಗಿ ಎಲ್ಲರೂ ಪ್ರೇ ಮಾಡ್ತಾರೆ, most of the people. And of course India versus Pakistan all over the India, Bengaluru ಅಷ್ಟೇ ಅಲ್ಲ, ಎಲ್ಲರೂ ಎಲ್ಲರೂ ಕೂಡ ಕುತೂಹಲ ಇರುತ್ತೆ ಅಫ್ಕೋರ್ಸ್ ಯಾರು ವಿನ್ ಆಗ್ತಾರೆ ಅಂತ. ಮತ್ತು L everybody will play and actually everybody are having hopes in Virat Kohli and Rohit Sharma, and we hope they do they play well and yeah.
Madam, ನೀವೇನಾದ್ರೂ ಟೆಂಪಲ್ ಹೋಗಿ ಪ್ರೇ ಮಾಡೋದು ಅದೇನಾದ್ರೂ ಮಾಡ್ತೀರಾ?
ಹಾಂ, ಅಫ್ಕೋರ್ಸ್ ನಾನು ಮತ್ತು ತುಂಬ ಜನ ಇದ್ದಾರೆ ಇಂಡಿಯಾಲ್ಲಿ, ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಹೋಗಿ ಪ್ರೇ ಮಾಡ್ತಾರೆ.
I'm so excited about their match, and I'm very sure that uh, India will win the match and uh, Virat Kohli will hit the century. I'm sure.
Ma'am, in first match India will perform very well, and India Pakistan means it's one of the crucial match for everyone. In our India Indian peoples are watching T V. How excited you are, and will you watch the match for this?
Yes, if there is a India Pakistan match, I will surely watch the match. And I know in first inning only the India will win the match.
Weekend ನ ಎಂಜಾಯ್ ಮಾಡೋಕೆ ಒಳ್ಳೆ ದಿವಸ, ಯಾಕಂತ ಹೇಳಿದ್ರೆ ಇಂಡಿಯಾ ಮತ್ತೆ ಪಾಕಿಸ್ತಾನ ಮ್ಯಾಚ್ ಇದೆ.
ಹ್ಮ್.
ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ ಮತ್ತೆ ಯಾರು ನಿಮ್ಗೆ ಸಖತ್ ಪರ್ಫಾರ್ಮ್ ಮಾಡ್ಬೇಕು ನಾಳೆ ಇಂಡಿಯಾದಲ್ಲಿ?
ಪರ್ಫಾರ್ಮ್ ಮಾಡೋದಲ್ಲಿ ಎಲ್ಲರೂ ಮಾಡಬೇಕು, ಹೌದು. ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅಂದ್ರೆ ಇಂಡಿಯಾ ಆಬ್ವಿಯಸ್ಲಿ, ನಾವು ಇಂಡಿಯನ್ ಅಂದ್ರೆ ಇಂಡಿಯಾ ವಿನ್ ಆಗಬೇಕು. ಬಟ್ ಮಾಡಿದ್ರೆ ಎಲ್ಲರೂ ಒಳ್ಳೇದೇ ಮಾಡ್ಬೇಕಷ್ಟೇ.
ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ ಮೇಡಮ್, ಕಾಯ್ತಾ ಇದ್ದೀರಾ ಹೇಗೆ ಅಂತ?
ಕಾಯ್ತಾ ಇದ್ದೀನಿ ಹೌದು, ಬಟ್ ಕೆಲಸ ಇದೆ. ಸೊ ಯಾ, ಎಲ್ಲರೂ ನೋಡಿದ್ರೆ ವೀಕೆಂಡು, ಸೊ ಎಲ್ಲ ಕುಡ್ಕೊಂಡು ಚಿಲ್ ಮಾಡ್ಕೊಂಡು ಮ್ಯಾಚ್ ನೋಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಕ್ಯೂಟ್ ಆಗಿರುತ್ತೆ.
ಈಗ ನಾಳೆ ಇಂಡಿಯಾ ಮತ್ತೆ ಪಾಕಿಸ್ತಾನ champions trophy ಮ್ಯಾಚ್, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಹೌದು,
ವೀಕೆಂಡ್ ಬೇರೆ,
ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ನೆನ್ನೆ ಬಾಂಗ್ಲಾದೇಶ್ ಮೇಲೆ ನಡೆದಿದ್ದ ಮ್ಯಾಚ್ ನೋಡಿನೇ ಫುಲ್ ಅರ್ಧ ಜೋಶ್ ಬಂದ್ಬಿಟ್ಟಿತ್ತು. ಇವತ್ತು ಫುಲ್ ವೆಯ್ಟಿಂಗು, ಎಲ್ಲ ಪ್ಲಾನ್ ಕ್ಯಾನ್ಸಲ್ ಮಾಡಿ ಮನೇಲಿ ವೆಯ್ಟ್ ಮಾಡ್ತಾ ಇರ್ತೀವಿ ಮ್ಯಾಚ್ ನೋಡೋಕ್ಕೆ. ಫುಲ್ ಜೋಶ್. ಹ್ಮ್
ವೀಕೆಂಡು ಫ್ರೆಂಡ್ಸ್ ಜೊತೆ ಚಿಲ್ ಮಾಡ್ತೀರಾ ಅಥವಾ ಈ ಸ್ಕ್ರೀನಿಂಗ್ಗಳನ್ನ ಮಾಡಿರ್ತಾರೆ ಪಬ್ ಪಬ್ಗಳಲ್ಲಾಗಿರ್ಬೋದು ಅಥವಾ ಮಾಲ್ಗಳಲ್ಲಿ ಎಲ್ಲಿ?
ಯಾರು ಇಲ್ಲ, ನಾನು ನಮ್ಮಪ್ಪ. ನಂಗೆ ಮ್ಯಾಚ್ ನೋಡೋಕ್ಕೆ ನಮ್ಮಪ್ಪನೇ ಪಾರ್ಟ್ನರು. ಕುತ್ಕೊಂಡು ಸಂಡೇ ಒಳ್ಳೆ ಬಾಡೂಟ ಜೊತೆ ಮ್ಯಾಚ್ ನೋಡ್ತಾ ಚಿಲ್ ಮಾಡಬೇಕು. ಹ್ಮ್
ಮೇಡಮ್, ಯಾರು ನಿಮ್ಗೆ ಸಖತ್ತಾಗಿ ಪರ್ಫಾರ್ಮ್ ಮಾಡ್ಬೇಕು ನಾಳೆ ಮ್ಯಾಚ್ ಅಲ್ಲಿ?
ಫಸ್ಟ್ ಓಪನಿಂಗ್ ಬರ್ತಾರೆ ಅಲ್ವಾ ರೋಹಿತ್ ಶರ್ಮಾ ಅವರು, ಪ್ಲೀಸ್ ಒಂದು ಹಾಫ್ ಸೆಂಚುರಿ ಆದರೂ ಮಾಡಿ, ಯಾವುದು ಕ್ಯಾಚ್ ಬಿಡಬೇಡಿ ಅಂತೀನಿ. ಆಮೇಲೆ ಕೊಹ್ಲಿ, ರಾಹುಲ್ ಮೇಲೆ ನನಗೆ ತುಂಬ ಎಕ್ಸ್ಪೆಕ್ಟೇಷನ್ ಇದೆ. ಗಿಲ್ ಏನು ಆಡಿದ್ರು ಮೊನ್ನೆ ಬಾಂಗ್ಲಾದೇಶ್ ಮೇಲೆ, ಸೊ ಅವ್ರ ಮೇಲೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್.
ಬೌಲಿಂಗ್ ಲೈನ್ ಅಪ್ ಬಂದ್ರೆ
ಆ ಶಮಿ ಶಮಿ ಮೇಲೆ ಇದೆ. ಅವರೊಂದು ಐದಾರು ವಿಕೆಟ್ ತಗೊಂಡ್ರೆ ಖುಷಿ.
ಒಟ್ನಲ್ಲಿ ಇಂಡಿಯಾ ನಾಳೆ ಗೆದ್ರೆ ಫುಲ್ಲು.
ಗೆಲ್ಲೇಬೇಕು, ಗೆದ್ದೇ ಗೆಲ್ತಾರೆ ಅಂತ ಫುಲ್ ಕಾನ್ಫಿಡೆನ್ಸ್, ಜೋಶು ಎಲ್ಲ ಜಾಲಿ ಜಾಲಿ.
ವೀಕೆಂಡು ಮ್ಯಾಚ್ ಇದಕ್ಕಿಂತ ಬೇಕಾ ಒಳ್ಳೆ ಪಾರ್ಟಿ? ಪಾರ್ಟಿ ಮಾಡೋಕ್ಕೊಂದು ರೀಸನ್ ಸಿಕ್ತು ಇವಾಗ ಅಷ್ಟೇ. ಎಣ್ಣೆ ಪಾರ್ಟಿನೂ ಏನೋ ಯಾವ್ದು ಯಾವುದೇ ಪಾರ್ಟಿ ಆಗಿರಲಿ, ನಾಳೆ ಎಲ್ಲ ಎಲ್ಲ ವೀಕೆಂಡಲ್ಲಿ ಕೂತ್ಕೊಂಡು ಪಬ್ಬಲ್ಲ ಮನೇಲಿ ಕೂತ್ಕೊಂಡು ಎಲ್ಲ ಇಂಡಿಯಾಕ್ಕೆ ಚೇರ್ ಮಾಡೇ ಮಾಡ್ತಾರೆ. ನಾವು ಚೇರ್ ಮಾಡ್ತೀವಿ.
ಸರ್, ಈಗ ಬಿಸಿ ಶೆಡ್ಯೂಲ್ ಇರುತ್ತೆ ನಿಮ್ದು, ಆ, ಆಗ ಒಂದು ಆ ಫೀಲ್ ಇರುತ್ತೆ, ಮ್ಯಾಚ್ ನೋಡ್ಬೇಕು ನೋಡ್ಬೇಕು ಅಂತ, ಆ ಒಂದು ಫೀಲಿಂಗ್ ಹೇಗಿರುತ್ತೆ ಅಂತ?
ಹಾಂ ಹಾಂ ಏನು ಮಾಡೋಕ್ಕಾಗಲ್ಲ, ನಮಗೂ ಕೆಲ್ಸಗಳಿರ್ತವೆ. ಸೊ ಆ ಕೆಲ್ಸದ ಮಧ್ಯೆ ನಮಗೆ ಕ್ರಿಕೆಟ್ ಪ್ರೇಮ ಇದೆ, ಒಂದು ಫೀಲ್ ಇದೆ ಅಲ್ಲಿ ನೋಡಿ, ಆ ಫೀಲ್ನ ನಾವು ಅನುಭವಿಸ್ತೀವಿ. ಈಗ ಆ್ಯಪ್ಸ್ ಆಗಿರ್ಬೋದು, ಇಲ್ಲ ಆನ್ಲೈನ್ ಬರ್ತಿರುತ್ತೆ. ಸೊ ಹಂಗಾಗಿ ನಾವು ಮಿಸ್ ಮಾಡ್ಕೋತೀವಿ ಅನ್ನೋ ಇದು ಚಾನ್ಸೇ ಇಲ್ಲ. ಸೊ ಹಂಗಾಗಿ ನಾವು ಮಧ್ಯ ಮಧ್ಯ ಸ್ಕೋರ್ಗಳು ನೋಡೋಕ್ಕೆ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ ನಾವು ನೋಡೇ ನೋಡ್ತೀವಿ. ಸೊ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ, ಹತ್ರನೇ ಇರ್ತಾರೆ ಅವರು.
ಯಾರು ನಿಮ್ ಫೇವ್ರೆಟ್ ಪ್ಲೇಯರು? ಎಷ್ಟು ಬೆಸ್ಟ್ ಆಗಿ ಪರ್ಫಾರ್ಮ್ ಮಾಡ್ಬೇಕು ನಾಳೆ?
ನಮಗೆ ವಿರಾಟ್ ಕೊಹ್ಲಿನೇ, ಯಾವತ್ತಿದ್ರು ವಿರಾಟ್ ಕೊಹ್ಲಿನೇ ಗ್ರೇಟೆಸ್ಟ್ ಆಫ್ ಆಲ್ ಟೈಮು. ಅಂದರೆ ಸಚಿನಿಗೆ ಕಂಪೇರ್ ಮಾಡ್ತಾರೆ ಹೌದು, ಸಚಿನ್ ಆ ಕಾಲದಲ್ಲಿ ಗ್ರೇಟೆಸ್ಟ್ ಆಫ್ ಆಲ್ ಟೈಮು. ಇವಾಗಿನ ಪ್ಲೇಯರ್ಸಿಗೆ ಕಂಪೇರ್ ಮಾಡಿದ್ರೆ ವಿರಾಟ್ ಕೊಹ್ಲಿ ಲೆಜೆಂಡೇನೆ. ಆದರೆ ತುಂಬ ಜನ ಸಚಿನಿಗೆ ಕಂಪೇರ್ ಮಾಡ್ತಾರೆ, ಬಟ್ ನನ್ನ ಪ್ರಕಾರ ಸಚಿನಿಗೆ ಕಂಪೇರ್ ಮಾಡ್ಬೋದು. ಸಚಿನೇ ಒಂದು ಬೇರೆ ಲೀಗು, ವಿರಾಟ್ ಕೊಹ್ಲಿನೇ ಬೇರೆ ಲೀಗು, ಇಬ್ರಿಗೂ ತುಂಬ ವ್ಯತ್ಯಾಸ ಇದೆ. ಅವ್ರದ್ದೇ ಆದಂಥ ಅವರೇ ಅವ್ರದ್ದೇ ರೀತಿಲಿ ಅವರು ಸ್ಪೆಷಲ್ಲು.
ನಾಳೆ ವಿರಾಟ್ ಕೊಹ್ಲಿ ಇದಂಗಿದ್ರೆ ಧಾಮ್ ಧೂಮ್ ಪರ್ಫಾರ್ಮೆನ್ಸ್ ಬರುತ್ತಾ?
ಪಾಕಿಸ್ತಾನ ಅವ್ರಿಗೆ ಒಂಥರ ಫೇವರೇಟ್, ಬಡ್ದು ಬಿಸಾಕ್ತಾರೆ ಬನ್ನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.